ಶ್ರೀ ಹಾಗಲವಾಡಿ ಜುಂಜಪ್ಪ ಸ್ವಾಮಿಯ ಅದ್ದೂರಿ ಜಾತ್ರಾ ಮಹೋತ್ಸವ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿಯ ಶ್ರೀ ಜುಂಜಪ್ಪ ಸ್ವಾಮಿ ಹಟ್ಟಿಯಲ್ಲಿ ಶ್ರೀ ಜುಂಜಪ್ಪ ಸ್ವಾಮಿಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಕಾಡುಗೊಲ್ಲ ಸಮುದಾಯದವರ ಬುಡಕಟ್ಟು ಜಾತ್ರಾ ಮಹೋತ್ಸವ ಇದಾಗಿದ್ದು, ರಾಜ್ಯದ ನಾನಾ ಜಿಲ್ಲೆಗಳಿಂದ ಭಕ್ತರು ಹಾಗೂ ಕುಲಬಾಂಧವರು ಆಗಮಿಸಿ ಜಾತ್ರಾ ಮಹೋತ್ಸವಕ್ಕೆ ಮೆರುಗು ನೀಡಿದ್ದರು.
ಹೊಸರಂಗಿ ತೊಟ್ಟವನೇ, ಶೃಂಗಾರ ನಾಕ್ಯವನೇ, ಜಂಗಮ ಚಿತ್ತಯ್ಯ ಜಗಪೇಟೆ.
ಶ್ರೀ ವಣಕಲ್ಲು ಮಹಾಸಂಸ್ಥಾನದ ಮಠಾಧೀಶರಾದ ಡಾಕ್ಟರ್ ಶ್ರೀ ಶ್ರೀ ಬಸವರಾಮನಾಥ ಶ್ರೀಗಳು ಆಗಮಿಸಿ ಶ್ರೀ ಜುಂಜಪ್ಪ ಸ್ವಾಮಿಯ ಆಶೀರ್ವಾದ ಪಡೆದರು.
ಹಾಗಲವಾಡಿ ಜುಂಜಪ್ಪ ಅಂದರೆ ಅದು ದೊಡ್ಡ ಕಾರ್ಯಕ್ರಮ ಇದು. ಈ ಹಾಗಲವಾಡಿ ಜುಂಜಪ್ಪನ ಈ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಕಡೆ ಕಾರ್ತಿಕ ಸೋಮವಾರ ಅದ್ಭುತವಾಗಿ ಲಕ್ಷ ದೀಪೋತ್ಸವ ನೆರವೇರ್ತಾ ಇರುವಂಥದ್ದು. ಈ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ಯರಪ್ಪನವರು ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಬುಡಕಟ್ಟು ಸಂಪ್ರದಾಯದ ದೈವವಾಗಿರುವ ಜುಂಜಪ್ಪ ಎಲ್ಲ ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವ ಭಕ್ತರು ಇಲ್ಲಿಗೆ ಬಂದು ಕಾರ್ತಿಕದಲ್ಲಿ ದೀಪವನ್ನು ಹಚ್ಚುವುದರ ಮೂಲಕವಾಗಿ ತಮ್ಮ ಬದುಕನ್ನು ಬೆಳಗಿಸಿಕೊಳ್ಳುವಂಥದ್ದು. ಮಣ್ಣ ಹಣತೆ ಸಣ್ಣ ಬತ್ತಿ, ಮಣ್ಣ ಹಣತೆ ಸಣ್ಣ ಬತ್ತಿ, ಮಿಳ್ಳೆ ಎಣ್ಣೆ, ನನ್ನ ಗುಡಿಸಲ ಜ್ಯೋತಿಯೇ ಮೆಲ್ಲ ಮೆಲ್ಲಾಕ ಉರಿಯೇ, ನನ್ನ ಗುಡಿಸಲ ಜ್ಯೋತಿಯೇ ಮೆಲ್ಲ ಮೆಲ್ಲಾಕ ಉರಿಯೇ ಪರಂ ಜ್ಯೋತಿ ಎಂಬ ಸಿರಿಯಜ್ಜಿಯವರ ತ್ರಿಪದಿಯಂತೆ ಇವತ್ತು ಎಲ್ಲರೂ ಒಂದೊಂದು ದೀಪವನ್ನು ಹಚ್ಚುವುದರ ಮೂಲಕ ಪಣತೆ ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿಂದಿನಿಂದಲ್ಲ, ಲೆಕ್ಕವೇ ಇಲ್ಲದ ಎಷ್ಟೋ ದೀಪಾವಳಿಯ ಹಡಗುಗಳು ಇಲ್ಲಿ ಕರಗಿ ಮುಳುಗಿರುವಾಗ ನಾ ಹಚ್ಚುವ ಪಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಇರುವಷ್ಟು ಹೊತ್ತು ನಿಮ್ಮ ಮುಖ ನಾವು, ನಮ್ಮ ಮುಖ ನೀವು ನೋಡುವ ಒಂದೇ ಒಂದು ಆಸೆಯಿಂದ ಈ ಪಣತೆ ಹಚ್ಚಿದ್ದೇವೆ. ಪಣತೆ ಹಾರಿದ ಮೇಲೆ ನೀವು ಯಾರು ಮತ್ತೆ ನಾವು ಯಾರು ಎಂಬ ಜಿ.ಎಸ್. ಶಿವರುದ್ರಪ್ಪನವರ ವಾಣಿಯಂತೆ ಇವತ್ತು ಲಕ್ಷ ದೀಪಗಳ ಒಂದು ಹಚ್ಚುವಿಕೆ ಇವತ್ತು ಬೆಳಕಾಗ್ತಾ ಇರುವಂಥದ್ದು. ಅವಳ ಬದುಕಿನಲ್ಲಿ, ಭಾವನೆಯಲ್ಲಿ ಈ ಬೆಳಕು ಸದಾ ಪ್ರಜ್ವಲಿಸಲಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ. ಶರಣ ಶರಣ.